ಮೂಡ್ಯಾದ ಮೂಡಲದ ಚೆಲುವು, ಹಸಿರು ತಿನಿಯ ನೋಡಿ ಹಕ್ಕಿ ಹಾರಿ ಬಂತು, ಹಸಿರು ತಿನಿಯ ನೋಡಿ ಹಕ್ಕಿ ಹಾರಿ ಬಂತು, ಹೇಗೆ ಕುಕ್ಕಿ ತಿನ್ನತಾವ ಕಾಳ ಹಕ್ಕಿ. ಮೂಡ್ಯಾದ ಮೂಡ್ಯಾದ. ಅಲ್ಲ, ನಮ್ಮ ಹಿರಿಯ ಎಲ್ಲಿದಾನೋ ಏನೋ, ನನಗರ ಹೊಲಕ್ಕೆ ಬುತ್ತಿ ಕಟ್ಕೊಂಡು ಬಾ ಅಂತ ಹೇಳಿ ತಾನ ಕಾಣ್ಸಕ್ಕಂತೂ ತಯಾರಿಲ್ಲ. ನನಗಂತೂ ಇವ್ರ ಕಾಲಾಗ ಸಾಕ್ ಸಾಕಾಗಿ ಹೋಗೈತಿ. ಎಲ್ಲಿ ಹೋಗೈತೆ ಏನೋ. ಕಬ್ಬಿನ ಪಡ್ದಾಗ ನೋಡಿದ್ರ ಬಾಳಿ ಪಡ್ದಾಗ ಕಾಣಿಸ್ತಾನ, ಬಾಳಿ ಪಡ್ದಾಗ ನೋಡಿದ್ರ ಗೊಂಜಾಳ ಪಡ್ದಾಗ ಕಾಣಿಸ್ತಾನ. ಎಲ್ಲಿ ಹೋಗಿರ್ಬೇಕು ಇವ್ರ? ಓ ಹಿರಿಯ, ಹೆಂಗೋ ಕೊಡ್ತಾ ನೋಡ್ರಿ ನನ್ನ ಸರದಾರ. ಬರೋ ನೀನು ಬಾ.
ಅಲ್ಲಲ್ಲಲ್ಲಲ್ಲಲ್ಲ, ಏನ್ ಚಂದ ಕಾಣ್ತದ ನನ್ನ ಬಂಗಾರ ಗುಜ್ಜಿ. ಬಾರೇ ನನ್ನ ಬಂಗಾರಿ ಮೋಹದ ಸಿಂಗಾರಿ, ಬಾರೇ ನನ್ನ ಬಂಗಾರಿ ಮೋಹದ ಸಿಂಗಾರಿ, ಜೋಡಿಯಾಗಿ ಉಣ್ಣೋನಂತ ಚಾವಿಗೆ ಸಕ್ಕರಿ, ಜೋಡಿಯಾಗಿ ಉಣ್ಣೋನಂತ ಚಾವಿಗೆ ಸಕ್ಕರಿ.
ಹಾ
ಬಾರೇ ನನ್ನ ಬಂಗಾರಿ ಮೋಹದ ಸಿಂಗಾರಿ, ಬಾರೇ ನನ್ನ ಬಂಗಾರಿ ಮೋಹದ ಸಿಂಗಾರಿ, ಜೋಡಿಯಾಗಿ ಉಣ್ಣೋನಂತ ಚಾವಿಗೆ ಸಕ್ಕರಿ, ಜೋಡಿಯಾಗಿ ಉಣ್ಣೋನಂತ ಚಾವಿಗೆ ಸಕ್ಕರಿ. ಏನು ಸುಮಿತ್ರ ಸಾವಿತ್ರಿ, ಏನ್ ಏನ್ ಕಲಾ ಇವತ್ತ?
ಹಾ
ಅಲ್ಲ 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 ಅಲ್ಲ
ಏನ್ರಿ ಅಷ್ಟ ಚಂದ ಓದ್ರಾಕತ್ತಿದ್ನೇನ್ರಿ ನಾ ನಿಮಗ?
ಹ್ಮ್, ಹೌದು ಮತ್ತ.
ಹೋಗ್ಲಿ ಬಿಡ್ರಿ, ಇಷ್ಟೋ ತನಕ ಹೊಲ್ದಾಗ ಏನ್ ಕೆಲ್ಸ ಮಾಡಾಕತ್ತಿದ್ರಿ ನೀವ?
ಅಲ್ಲ, ನಟ್ಟ ಕಡದ ನೆಗಲ ಹೊಡೆದು ದನಗಳಿಗೆ ಎಲ್ಲ ಮೇವು ವ್ಯವಸ್ಥೆ ಮಾಡಿ ಮೇ ತೊಳೆದ ಅವು ಗೂಟ ಕಟ್ಟಿ ಮೇವು ಹಾಕಿ ಬರ್ಬೇಕಾದ್ರೆ ಇಷ್ಟು ಲೇಟ್ ಆತ್ ನೋಡ.
ಹಾ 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 ಹೌದೇನ್ರಿ?
ಹಾ,
ಅದಕ್ಕಂತ ಹಿರಿಯರು ಒಂದು ಮಾತು ಹೇಳ್ಯಾರ, ಒಕ್ಕಲಿಗ ಒಕ್ಕದಿದ್ರೆ ಬಿಕ್ಕುವುದು ಜಗವಿಲ್ಲ ಅಂತ.
ಏನ್ ಹೇಳ್ಯಾರ?
ಹಂಗಂತ ನೀವು ಸುಮ್ಕುತ್ರ ಆಗ್ತತೇನ್ರಿ? ರೈತರಾದ ನೀವು ಹೊಟ್ಟೆ ತುಂಬ ಉಂಡು ಗಟ್ಟಿಯಾಗಿರ್ಬೇಕು. ನೀವು ಗಟ್ಟಿಯಾದ್ರ ಬಸವಣ್ಣ ಗಟ್ಟಿಯಾಗಿರ್ತಾನ, ಬಸವಣ್ಣ ಗಟ್ಟಿಯಾದ್ರ ಈ ಭೂತಾಯಿ ಗಟ್ಟಿಯಾಗಿರ್ತಾಳ, ಈ ಭೂತಾಯಿ ಗಟ್ಟಿ ಆದ್ರ ಇಡೀ ನಾಡ ಗಟ್ಟಿಯಾಗಿರ್ತೈತ್ರಿ, ಇಡೀ ನಾಡ ಗಟ್ಟಿಯಾಗಿರ್ತೈತಿ.
ಅಲ್ಲ ಸಾವಿತ್ರಿ, ಈ ರೈತನ ಬಗ್ಗೆ ಎಷ್ಟು ತಿಳ್ಕೊಂಡಿ ನೀನು?
ಹಾ ಹೌದ್ರಿ.
ನಾ ಹೇಳ್ಬೇಕಾದ ಮಾತು ನೀನೇ ಹೇಳ್ಬಿಟ್ಟೆ ಅಂತಲ್ಲ.
ಹೌದೇನ್ರಿ?
ಹೌದು ಹೌದು ಹೌದು. ಅಲ್ಲ, ಬಸವಣ್ಣ ರೈತಗ ಎರಡು ಕಣ್ಣಿದ್ದಂಗ, ರೈತ ದೇಶದ ಬೆನ್ನೆಲುಬು ಬಿದ್ದಂಗ.
ಹಾ ಹೌದ್ ಹೌದ್ರಿ.
ಆದ್ರೆ ಏನ್ ಮಾಡೋದು ಸಾವಿತ್ರಿ, ರೈತ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ವರ್ಷಾಂಗಟ್ಲೆ ಬೆಳೆದ್ರು ಕೂಡ ಆ ಬೆಳೆದ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಸಿಗದಾಗ ನಮ್ಮಂತ ರೈತರು ಆತ್ಮಹತ್ಯೆ ಮಾಡಿಕೊಳ್ಳದೆ ಬೇರೆ ಗತಿ ಇಲ್ಲಂತಾಗತ್ತೆ.
ಹಾ ಹ್ಮ್ ಹೌದಲ್ರಿ. ನಾನು ಅದಕ್ಕಂತ ಅದೊಂದು ಮಾತು ಹೇಳಿನಿ, ಅದೆಲ್ಲ ಇರ್ಲಿ ಬಿಡು. ಛೇ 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 ಛೇ, ಏನ್ ಹೊಲಸು ನಾರಕತ್ತೀರಿ ನೀವು?
ಯಾಕ
ಜಳಕಾರ ಮಾಡ್ರಿ. ಇಲ್ಲ ಇಲ್ಲ ನಾರಕತ್ತಿಲ್ಲ, ನಿಮ್ ನಿಮ್ಗಾರ ಬರಾಕತ್ತೈತಿ ಇಲ್ಲ?
ನಾನ್ ನಾರಾಕತ್ತನ? ಆ ಹಾ ಹಾ ಹಾ. ಅಲ್ಲ, ನಾ ರೈತ ಭೂಮಿಯಾಗ ದುಡಿಯವ, ಬೆವರು ಸುರಿದು ನಾರ್ದ ಏನೇನು ಮಾಡ್ತೈತಿ. ಹೌದು ಅಲ್ಲ, ದಿನ ದಿನ ಜಳಕ ಮಾಡಿ ಕುರ್ಚಿ ಮೇಲೆ ಕುಂಡ್ರಾಕ ನಿಮ್ಮ ಅಪ್ಪ ಏನ ಕಂತಿ ಕಂತಿಗಟ್ಲೆ ಸುಟ್ಕೇಸ್ ತುಂಬ ರೊಕ್ಕ ಕೊಟ್ಟಾನ?
ನಮ್ಮಪ್ಪ ನಿಮಗ್ ರೊಕ್ಕ ಬೇರೆ ಕೊಡ್ಬೇಕಾಗಿತ್ತೇನು?
ಹೌದು, ಮತ್ತೆ ಹಂಗ ಕೊಟ್ಟಿದ್ದಂದ್ರೆ ಕುರ್ಚಿ ಮೇಲೆ ಕುಂಡಿರ್ತೀನಿ. ಅಲ್ಲ, ದಿನ ಜಳಕ ಮಾಡ್ಕೋತ ಕೂತ್ರ, ಆ ದಿನ ಜಳಕ ಮಾಡ್ಕೋತ ಕೂತ್ರ ದುಬ್ಬಾಯರ ನಿಮ್ಮ ಮೌ ತಿಕ್ತಾಳಲ್ಲ.
ಯಾಕ್ರಿ ನಮ್ಮವ್ ಯಾಕ್ ತಿಕ್ತಾಳ?
ಏನ್ ನಿಮ್ಮ ಅಕ್ಕಂಗಿರ್ ತಿಕ್ತಾರೋ?
ನಮ್ಮ ಅತ್ತಗ್ಯಾರ ತಡ್ಯಾಕ್ ಬಂದ್ರ ನೋಡ್ರಿ ಮತ್ತ.
ಯಾಕ ಏನಾಕೈತಿ?
ಅಲ್ಲ ರೀ, ನಮ್ಮವ್ವ ನಮ್ಮಪ್ಪ ನನ್ನ ಕೊಡ್ಬಾರ ಕೊಟ್ಟು ಹುಚ್ಚಬರಿಗೆ ಆಗ್ಯಾರ. ಇನ್ನ ನಮ್ಮ ಅತ್ತಂಗ್ಯಾರ ಬೇಕಾ ನಿಮಗ್?
ಅಲ್ಲ, ನಾ ಏನು ಕಡಿಮೆ ಮಾಡಿ ನಿನಗೆ?
ನೀವ್ ಏನು ಕಡಿಮೆ ಮಾಡಿಲ್ಲ. ಅದ್ರ ಹಗಲೇನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಮಳಿ ಅನ್ನಂಗಿಲ್ಲ. ಇಷ್ಟಿಟ್ಟು ಗಾವಂಗ ರೊಟ್ಟಿ ಬಡ್ಕೊಂಡ ಇಷ್ಟು ದೊಡ್ಡದ ಒಂದು ಬುತ್ತಿ ತಗೊಂಡ ನೀವು ಮುಂದ್ ಮುಂದ ಹೊಂಟ್ರ ನಾ ಹಿಂದಿಂದ ಬರ್ಬೇಕಲ್ರಿ.
ಅಲ್ಲ ಸಾವಿತ್ರಿ, ನಮ್ಮಂತ ರೈತ ಬಿಸಿಲಾಗ ದುಡಿದಾಗ ಹೊತ್ತೊತ್ತಿಗೆ ತುತ್ತು ಅನ್ನ ಸಿಗ್ತೈತಿ.
ಹ್ಮ್
ನಮ್ಮಂತ ರೈತ ದುಡಿದಾಗ ಪ್ಯಾಟೆಂಟ್ ಜನರಿಗೆ ತುತ್ತು ಕೂಳ್ ಸಿಗ್ತೈತಿ. ಅದಲ್ದ ನಾವು ದುಡ್ಡು ಸಂಪಾದನೆ ಮಾಡಿದಾಗ ತಾನೇ ನಮ್ಮ ತಮ್ಮನಿಗೆ ಸರಿಯಾಗಿ ದುಡ್ಡು ಕಳ್ಸೋದು.
ಹೌದ್ರಿ, ನೀವು ಹೇಳೋದೆಲ್ಲ ಕರೆನ ಐತಿ. ಅದೆಲ್ಲ ಹೋಗ್ಲಿ ಬಿಡ್ರಿ. ಆಲೆ ಚೇಂಬರ್ ಚಾಲೋ ಐತಿ, ಅದ್ರ ಕೆಳಗ ಕುಂತ ಇಷ್ಟು ದಪ್ಪ ಒಂದ ಕಲ್ಲ ತಗೊಂಡ ಗಸ್ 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 ತಿಕ್ಕಿ ಸ್ವಚ್ಛಂಗ ಜಳಕ ಮಾಡ್ಕೊಂಡು ಬರೋಗ್ರಿ.
ಆ ಆ ಆ ಅಂದ್ರ ನಾನು ದುಬ್ಬ ತೆಗಿ ನೆತ್ರ ಹೋಗ್ಸೋಂಗ ಕಾಣ್ತೀನಿ ನಾನು.
ಇಲ್ಲ ರೀ, ಹಂಗೇನಿಲ್ಲ, ಅದೆಲ್ಲ ಹೋಗ್ಲಿ ಬಿಡ್ರಿ. ನಮ್ಮವ್ವು ಬೇಡ, ನನ್ನ ಅಕ್ಕಂಗ್ಯಾರು ಬೇಡ, ನಾನು ನಿಮ್ಮ ಮೈ ತಿಕ್ಕಿ ಸ್ವಚ್ಛಂಗ ಜಳಕ ಮಾಡ್ತೇನೆ ನಡ್ರಿ ಹೋಗೋಣ.
ಹಾ ಹಾ ಸಾವಿತ್ರಿ, ಇನ್ನಿನ್ನ ನಗುಮುಖ ನೋಡಿ ಕೂಡಲೇ ನನಗೊಂದು ನೆನಪಾಗ್ತದೆ.
ಏನ್ರಿ ಅದು?
ಕೆಮ್ಮನ್ಕೋಲ್ ಜಾತ್ರೆಗೆ ಹಿಂಗ ಹೊಂಟಿದ್ನ, ಅಲ್ಲಿ ದಂಡಿ ಒಂದು ಅಂಗಡಿ ಹೇಳತ್ತಿದ್ದ, ಬರ್ರಿ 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 ಬರ್ರಿ, ಒಂದ್ ತಗೊಂಡ್ರೆ ಒಂದು ಫ್ರೀ, ಒಂದ್ ತಗೊಂಡ್ರೆ ಒಂದು ಫ್ರೀ ಏನಾಗತ್ತಿದ್ದ.
ಹಾ ಹೊಂಟಿದ್ರಿ. ಏನಂತ? ಏನ್ರಿ ಅದು?
ಅಲ್ಲ, ಅದ ಸೀರೆ ತಗೊಂಡ್ರೆ ಜಂಪರ್ ಫ್ರೀ, ಗುಂಡೆ ತಗೊಂಡ್ರೆ ಹಂಡೆ ಫ್ರೀ, ಹಿಂಗ ಅನ್ನತ್ತಿದ್ದ.
ಹಾ ಹಾ
ನನಗ ಒಂದು ವಿಚಾರ ಬಂತ,
ಹಾ ಏನಂತ?
ಅದ ನಿಮ್ ಮನೆಗೆ ಫಸ್ಟ್ ಟೈಮ್ ನೀನ್ ನೋಡಕ್ ಬಂದಿನಲ್ಲ, ನಾವೆಲ್ಲಾರು ದೋಸ್ತ ಕೂತ್ಕೊಂಡು ಚಾ ಕುಡಿಯಾಕತ್ತಿದ್ದು, ನೀ ಅಂಗಡಿ ಪರಿಚಯ ಸರಿ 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 ನಾನು ನೋಡ್ತಿದ್ದ.
ಹಾ ನೋಡಕ್ ಬಂದಾಗ ಹಾ ಕುಡಿಯುವಾಗ
ಆ ನಗುಮುಖ ಆ ನಗುಮುಖ ನೋಡಿದ ಕೂಡ್ಲೆ ನಿನ್ನ ಮಾಡ್ಕೊಂಡ್ರೆ ನಿನ್ನ ತಂಗಿ ಯಾಕೆ ಫ್ರೀ ಕೊಡ್ಲಿಲ್ಲ ಅಂತ ಅನಿಸ್ತದೆ.
ಅಯ್ಯಯ್ಯಯ್ಯೋ ಹಾ ಆ ಏನು ನನ್ ತಂಗಿ ಬೇಕಾ ನಿಮ್ಗ?
ಮಾತಿಗೆ ಬಂದ ಹಂಗ.
ಹೌದೇನ್ರಿ? ಮಾತಿಗೆ ಬಂದ್ ಎಲ್ಲಾರು ಅಂತಾರೋ, ಬರ್ರಿ ನಮ್ ತಂಗಿನ ಕೊಡ್ತೇನ ಬರ್ರಿ. ಅಲ್ಲ ರೀ, ಇಲ್ಲಂತೂ ಕೊಡಂಗಿಲ್ಲ. ಇನ್ನೇನ್ ಕೊಡ್ಬೇಕಾದ್ರ ರಾತ್ರಿ ನಾನ್ ಗೂಡಿಗೆ ಬರ್ತೀರಲ್ಲ, ಆ ಗೂಡಿಗೆ ಬಂದಾಗ ಅಲ್ಲೇ ಕೊಟ್ಟು ಬಿಡ್ತೇನೆ ನಮ್ ತಂಗಿನ ತಂದ.
ಅಲ್ಲಿ ಬಂದ್ಕೊಂಡು ನಿಮ್ಮ ನಾವು ಶರಣ ಆಗಬೇಕಲ್ಲ.
ಹಾ ಹಾ
ಹೋಗ್ಲಿ ಬಿಡ ಸಾವಿತ್ರಿ, ಇವತ್ತು ಯಾಕೋ ಮುಖದಲ್ಲಿ ರಾಜಕಳೆ ಕಾಣ್ತಾ ಇದೆ.
ಅಯ್ಯಯ್ಯಯ್ಯಯ್ಯಯ್ಯೋ, ಹಂಗ ಕಾಣಕತ್ತೀನೇನ್ರಿ?
ಹೌದು ಕಣೆ.
ಹೌದೇನ್ರಿ?
ಹಾ ಹಾ ಸಾವಿತ್ರಿ, ಗುಣ ಗುಣ ಕೂಡಿದ್ರೆ ಗುಲಾಬಿ ಅಂತೆ, ಮನಸ್ಸು ಮನಸ್ಸು ಕೂಡಿದ್ರೆ ಮಲ್ಲಿಗೆ ಅಂತೆ.
ಹಾ ಹೌದು ಹೌದ್ರಿ.
ನಾನು ನೀನು ಒಂದಾದ ಮೇಲೆ ಹಾಡೊಂದು ಪ್ರೇಮಗೀತೆ.
ಒಂದಾದ್ಮೇಲೆ ಅಯ್ಯೋ ನನ್ ರಾಜ, ಆಯ್ತು ರೀ.
ನನಗಾಗಿ ನೀನು, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀ ಬಾರಿ, ನನ್ನ ಚೆಲುವೆ ಬಲಿ ಬಾರಿ, ಬಳಿ ಬಂದು ಸಿಹಿ ಮುತ್ತು ನೀಡು.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿ ಹಾಕಿ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀನು ನೀನು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿ ಕಲ್ಪನೆ ಜೀವನ ಪಯಣಕ್ಕೆ ಜೊತೆಯಾದಿನಿ. ಈ ಪ್ರೇಮದ ಕವಿ ಕಲ್ಪನೆ ಜೀವನ ಪಯಣಕ್ಕೆ ಜೊತೆಯಾದಿನಿ. ನನ್ನೊಲವೇ ಬಾ, ನನ್ನ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀರು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.
ಬರ್ರಿ, ಊಟ ಮಾಡೋರಂತೆ ಬರ್ರಿ.
ನಡಿ ಸಾವಿತ್ರಿ, ಹೋಗೋಣ.